ಹಾಯ್ ಹಲೋ ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್ ಇವತ್ತು ನಮ್ಮ ಮನೆಯಲ್ಲಿ ತಿಂಡಿ ಏನಂದರೆ ಚಪಾತಿ ಆಲೂಗೆಡ್ಡೆ ಪಲ್ಯ ಚಪಾತಿಗೂ ರೆಡಿ ಮಾಡಿ ಇಟ್ಟಿದ್ದೀನಿ ಆಲೂಗಡ್ಡೆ ಪಲ್ಯಕ್ಕೂ ಎಲ್ಲನೂ ಹೆಚ್ಚಿಬಿಟ್ಟು ಇಟ್ಟಿದ್ದೀನಿ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ ವೀಡಿಯೋ ಸ್ಕಿಪ್ ಮಾಡಿದಲ್ಲೇ ನೋಡಿ ಇವತ್ತಿನ ಲಾಗ್ ಏನು ಅಂತ ತೋರಿಸ್ಕೊಡ್ತೀನಿ ವಿಡಿಯೋ ಸ್ಕಿಪ್ ಮಾಡಿದಲ್ಲೇ ನೋಡಿ ನೋಡಿ ಫ್ರೆಂಡ್ಸ್ ನಾನು ಬಟ್ಟೆ ಅಂಗಡಿ ಬಂದಿದ್ದೆ ಬಟ್ಟೆ ಅಂಗಡಿಲಿ ಬಟ್ಟೆ ಅಂಗಡಿಲಿ ಯಾವ ಥರ ಆಫರ್ ಅಂದರೆ ತುಂಬ ಚೆನ್ನಾಗಿ ಆಫರ್ ಹಾಕಿದ್ದಾರೆ ಲೇಡೀಸ್ ಸ್ವೆಟರ್ಸ್ಗಳಂತೂ ತುಂಬ ಚೆನ್ನಾಗಿದ್ದಾವೆ ಸ್ಟ್ರಗ್ಗರ್ಗಳು ಅಷ್ಟೆ ಎಷ್ಟು ಅಂದರೆ ತೌಸಂಡ್ ರುಪೀಸ್ಗೆ ಸಿಕ್ಸ್ ಪೀಸ್ ಕೊಡ್ತಾ ಇದ್ದಾರೆ ಈ ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಾನೆ ಹೇಳ್ತೀನಿ ಮಲ್ಲಾಡ್ ಇಂಜಿನಿಯರ್ ಕಾಲೇಜ್ ಹಾಸನ್ ಆಪೋಸಿಟ್ ರೋಡು ಎಸ್ ಎಲ್ ವಿ ಫ್ಯಾಷನ್ ಅಂತ ಬನ್ನಿ ತುಂಬ ಸ್ಟಾಕಿದೆ ತುಂಬ ಜನ ಬರ್ತಾಯಿದ್ದಾರೆ ತೊಗೊಬನ್ನಿ

ನಡಿ ನಡಿ ಎಲ್ಲ ನೋಡ್ತಾರ್ಕಲ್ಲ ಸೆಪ್ಟಿಕ ಆಗುತ್ತೆ ಹಂಗಾಚಾ ನೋಡ್್ರೆ ಅದು ಕಿತ್ಕೊಂಡೆ ಮಾಗಾಯಕವಾ ಅದು ಏನಾಯಿತ ಗಾಯ ಜೀವನ ಅದಲ್ಲ ತಡಗಾ ಸುಮ್ಮನಿರು ನೋಡಿಲಿ ಅದೆ ಬಿಡೋ ಸುಮ್ಮನಿರು ಅದಲ್ಲ ಇಲ್ಲಿ ನೋಡಿಲಿ ನಡಿ ಆಯ್ತಲ್ಲ ಯಾವ ಸ್ಥಿತನ ಕಿತ್ಕಬೇಡ ರತ್ವವತ್ತೆ ರಕ್ತಲಕಣ ಇಲ್ಲಿ ಕಿತ್ಕೊಂಡಿಲ್ವಾ ಅದ್ಯಾ ಕಿತ್ಕಬೇಡ ಸುಮ್ಮನಿ ನಡಿಯಾ अंकित कन किकले बड़े कलक आदाय ಹೇಳ್ತೀನಿ ಬಡ ಕಲಕ ಅರೆ ಯಾಕಪ್ಪ ತೆಗಲೇ ಈ ಮಡ

ഇല്ല ഇതാ ഫിൽ ഇത് ഇത് എല്ലാം ഒന്നെ ആക്കി ഇത്രേം ചനായ തമ്മ യാരമ ചനയായില്ല അത്ര ബൈ കേൾസൊക്കെ പോകുതിരാ ബൈ എന്താ ഏനെള് നടക്കടക്ക് പുട് പുട് ബക്കേ അതക്കറക്ക ഓ അതയടി വീഡിയോ ഒക്കെ തല്ല അ അ അ നാണെ കണ്ടോ ബായ ಅದೇ ಮನೆ ಮೇಲೆ ದಿಲ್ವ ಓ ಯೋಳು ಪನಿಷ್ಕ ಚೆನ್ನೈತೆ ಚೆನ್ನಾಗಿದೆ ರನ್ನಿಂಗ್ ಬಂದೈತಲ್ಲ ಬ್ಲೌಸ್ ಅಲ್ಲ ಇದು ಬರೆ ಇದು ಇದಿಷ್ಟ ಇದು ರನ್ನಿಂಗ್ ಅದು ಪ್ಲೇನ್ ಮಾಡಿದಂತೆ ಅವಳು ಇಲ್ಲಿ ಸಿಂಪಲ್ ಆಗಿ ಡಿಸೈನ್ ಮಾಡಿಸ್ಕ ಗ್ರ್ಯಾಂಡ್ ಆಗಿ ಅಂತ ಹಿಂಗೆ ಮತ್ತೆ ಇಲ್ಲೊಂಚೂರು ಚೂರು ಡಿಸೈನ್ ಮಾಡಿಸ್ಕೊಂಡೆ ನೀಟಾಗಿ ಕಾಣುತ್ತೆ ಅಂತ ನಮ್ಮ ಅತ್ತಿಗೆ ನಾನು ಮಡಕರೆ ಅಂತ ಅವಳು ಇಲ್ಲಿ ಚೆನ್ನಾಗಿ ಕಾಣುತ್ತೆ ತಗಾಯಿತ ಚೆನ್ನಾಗಿದೆ ಚೆನ್ನಾಗಿದೆ ನಾನು ಇದನ್ನ